ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ಪಟ್ಟಣದ ಅಂಬೇಡ್ಕರ್ ಭವನದಲ್ಲಿ ಪೌರಕಾರ್ಮಿಕರ ದಿನಾಚರಣೆ ಕಾರ್ಯಕ್ರಮವನ್ನು ಪುರಸಭೆ ವತಿಯಿಂದ ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮವನ್ನು ಶಾಸಕ ಎಚ್ ಸಿ ಬಾಲಕೃಷ್ಣ, ಪುರಸಭಾ ಅಧ್ಯಕ್ಷೆ ರಮ್ಯಾ ನರಸಿಂಹಮೂರ್ತಿ, ಉಪಾಧ್ಯಕ್ಷ ರಹಮತ್, ಸ್ಥಾಯಿ ಸಮಿತಿ ಅಧ್ಯಕ್ಷ ಶಿವಕುಮಾರ್, ಮುಖ್ಯಾಧಿಕಾರಿ ಶಿವರುದ್ರಯ್ಯ ಹಾಗೂ ಪುರಸಭಾ ಸದಸ್ಯರುಗಳು ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ರಜತಗಿರಿಯೊಡೆಯನ ಕುಮಾರನೇ, ರಜತಗಿರಿಯೊಡೆಯನ ಕುಮಾರನೇ, ವಿಜಯ ವಿನಾಯಕನೇ. ವಿಜಯ ವಿನಾಯಕನೇ, ವಿಜಯ ವಿನಾಯಕನೇ, ಗಜಮುಖನೇ, ಕರುಣಾಸಾಗರನೇ. ವಿಜಯ ವಿನಾಯಕನೇ, ಗಜಮುಖನೇ, ಕರುಣಾಸಾಗರನೇ.
ಈ ಪಟ್ಟಣದ ಪ್ರಥಮ ವೈದ್ಯರು ಅಂದ್ರೆ ತಪ್ಪಾಗಲಾರದು. ಏಕೆಂತ ಹೇಳಿದ್ರೆ ಈ ರೋಗ ರುಜಿನಗಳು ಬರದೇ ಇರೋ ತರ ಕಾಪಾಡಲಿಕ್ಕೆ ಅವರು ಎಲ್ಲ ಸ್ವಚ್ಛತೆನ, ರಸ್ತೆ ಇರ್ಬೋದು, ಚರಂಡಿ ಇದೆಲ್ಲ ಸ್ವಚ್ಛತೆ ಮಾಡ್ತಾ ಇರ್ತಾರೆ. ಅವರು ಸ್ವಚ್ಛತೆ ಮಾಡೋದ್ರಿಂದ ಪ್ರತಿ ವರ್ಷ ಒಂದು ದಿವಸ ರಜೆ ಇಲ್ಲ ಅಂತೇಳಿ ತೀರ್ಮಾನ ಮಾಡಿದ್ರಿಂದ ಅವ್ರಿಗೆ ವರ್ಷ ಒಂದು ದಿವಸ ಅವ್ರನ್ನ ನೆನೆಸೋ ಕಾರ್ಯಕ್ರಮ ಆಗಬೇಕು ಅಂತ ಹೇಳಿ ಮಾನ್ಯ ಸರ್ಕಾರ ಅವರಿಗೋಸ್ಕರ ಒಂದು ದಿವಸ ಮೀಸಲಿಟ್ಟು ಪೌರಕಾರ್ಮಿಕ ದಿನಾಚರಣೆ ಆಚರಣೆ ಮಾಡಬೇಕು ಅಂತ ಹೇಳಿ ನಿರ್ಧಾರ ಮಾಡಿರುತ್ತೆ. ಆ ಪ್ರಯುಕ್ತ ಪ್ರತಿ ವರ್ಷ ಸೆಪ್ಟೆಂಬರ್ ಇಪ್ಪತ್ತ್ ಮೂರರಂದು ನಾವು ಪೌರಕಾರ್ಮಿಕ ದಿನಾಚರಣೆ ಮಾಡಬೇಕಾಗಿರುತ್ತೆ. ಕಾರಣಾಂತರದಿಂದ ಆ ದಿನದಂದು ನಾವು ಕಾರ್ಯಕ್ರಮ ಮಾಡೋಕ್ಕಾಗಿರ್ಲಿಲ್ಲ. ಆ ಪ್ರಯುಕ್ತ ಇವತ್ತು ಆ ಕಾರ್ಯಕ್ರಮ ನಾವು ಇವತ್ತು ಇಟ್ಕೊಂಡಿದ್ದೇವೆ.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ. ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು. ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು. ನಡುನಾಡೇ ಇರಲಿ, ಗಡಿನಾಡೇ ಇರಲಿ, ಕನ್ನಡದ ಕಳೆಯ ಕೆಚ್ಚೇವು. ನಡುನಾಡೇ ಇರಲಿ, ಗಡಿನಾಡೇ ಇರಲಿ, ಕನ್ನಡದ ಕಳೆಯ ಕೆಚ್ಚೇವು. ಮರೆತೇವು ಮರವ, ತೆರೆದೇವು ಮನವ, ಎರೆದೇವು ಒಲವ ಹಿರಿನೆನಪ.
ಕಮಿಟಿನಲ್ಲಿ ಏನಂದ್ರೆ, ಈ ಪೌರ ಕಾರ್ಮಿಕರ ವರ್ಕಿಂಗ್ ಲೀವ್ ಲೈಫ್ ಕಂಡೀಷನ್ ಹೆಂಗಿದೆ ಅದನ್ನ ರಿಪೋರ್ಟ್ ಕೊಡ್ಲಿ, ಅದನ್ನ ಅವರ ಜೀವನದ ಒಂದು ಆ, ಕಾರ್ಯ ಅದನ್ನ ಇಂಪ್ರೂವ್ಮೆಂಟ್ ಮಾಡಲಿಕ್ಕೆ ರೆಕಮೆಂಡೇಶನ್ ಮಾಡ್ಕೊಡ್ರಿ ಅಂತೇಳಿ ಕೊಡುತ್ತೆ ಸರ್ಕಾರ ನೇಮಿಸುತ್ತೆ. ಸಾಲಪ್ಪ ಅವರು ಐವತ್ತೆಂಟು ರೆಕಮೆಂಡೇಶನ್ ಮಾಡ್ತಾರೆ. ಒಂದೇನಂತಂದ್ರೆ, ಒಂದು ಒಂದು ಐದಾರು ಹೇಳ್ತೀನಿ ಅಷ್ಟೇ. ಒಂದು ಐನೂರು ಜನಕ್ಕೆ ಒಬ್ಬ ಪೌರ ಕಾರ್ಮಿಕ ಮತ್ತೆ ಒಬ್ಬ ಎಂಪ್ಲಾಯಿ ಇರಲಿ, ಐನೂರು ಜನ ಪಾಪ್ಯುಲೇಷನ್ಗೆ ಒಬ್ಬ ಪೌರ ಕಾರ್ಮಿಕ ಇರಲಿ. ಪಾಪ ದಿನನಿತ್ಯ ದುಡಿಯುವಂಥವ್ರಿಗೆ ವೀಕ್ಲಿ ಆಫ್ ಒಂದಿನ ರಜಾ ಕೊಡಿ. ಮೂರು ತಿಂಗಳು ಸಿಕ್ ಲೀವ್ ಕೊಡಿ ಅವ್ರಿಗೆ. ಅವರು ಈ ಮ್ಯಾನ್ ಸ್ಕ್ಯಾವೆಂಜಿಂಗ್ ವರ್ಕ್ ಮಾಡೋದ್ರಿಂದ ದಯಮಾಡಿ ಅವ್ರಿಗೆ ಬಹಳ ಆರೋಗ್ಯ ಹಾಳಾಗುತ್ತೆ, ಅವ್ರಿಗೆ ತ್ರೀ ಮಂತ್ಸ್ ಸಿಕ್ ಲೀವ್ ಕೊಡಿ. ಟೂ ಮಂತ್ಸ್ ಲೇಡೀಸ್ಗೆ ಮೆಟರ್ನಿಟಿ ಲೀವ್ ಕೊಡಿ, ಯೂನಿಫಾರ್ಮ್ ಕೊಡಿ, ಅವರಿಗೆ ಭದ್ರತಾ ಸಲಕರಣೆಗಳನ್ನ ಕೊಡಿ, ಕೆಲಸ ಮಾಡಲಿಕ್ಕೆ ಆಯುಧಗಳನ್ನ ಕೊಡಿ ಅಂತ ಹೇಳಿ, ಮತ್ತೆ ಅವ್ರ ಮಕ್ಕಳಿಗೆ ಫ್ರೀ ಎಜುಕೇಶನ್ ಕೊಡಿ.
ಅಕ್ಕಿಯೊಳ ಅನ್ನವನ್ನು ಮೊದಲಾರು ಕಂಡವರು, ಅಕ್ಕರದ ಬರಹಕ್ಕೆ ಮೊದಲಿಗರು ಯಾರು? ಲೆಕ್ಕ ಬಿಡಿಸಿಲ್ಲ ಜಗತ್ತನ್ನಾದಿ ಬಂಧುಗಳ ಬಕ್ಕುವರೆ ದಶ ನಿನಗೆ ಮಂಕುತಿಮ್ಮ. ಒಂದು ನಿಮಿಷ. ಅಂದ್ರೆ ಅಕ್ಕಿಯೊಳ ಅನ್ನವನ್ನು ಮೊದಲಾರು ಕಂಡವರು, ಅಕ್ಕರದ ಬರಹಕ್ಕೆಂದ್ರೆ ಈ ನಗರವನ್ನ ಯಾವುದೇ ಫಲಾಪೇಕ್ಷೆ ಇಲ್ಲದೆ ಈ ನಗರದ ನಾಗರಿಕರ ಆರೋಗ್ಯವನ್ನು ಕಾಪಾಡ್ತಕ್ಕಂಥ ಹೃದಯವಂತಿಕೆ ಇರ್ತಕ್ಕಂಥ pourakarmikara ದಿನಾಚರಣೆಯನ್ನ ಜನಪ್ರಿಯ ಶಾಸಕರಾದಂಥ ಬಾಲಣ್ಣ ನೇತೃತ್ವದಲ್ಲಿ ಮಾಡ್ತಾ ಇರ್ತಕ್ಕಂಥ ನಮ್ಮೆಲ್ಲರ ಸೌಭಾಗ್ಯ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿದ್ರು. ಕಳೆದ ಬಾರಿ ಪೌರಕಾರ್ಮಿಕ ದಿನಾಚರಣೆ ಮಾಡಿಲ್ಲ, ಇಲ್ಲಿ ಕಳೆದ ಬಾರಿ ಮಾಡಲಿಲ್ಲ. ನಾವು ಯಾಕೆ ಅಂತ ಹೇಳಿದ್ರೆ ನಾವು ಹಣ ಕಾಯ್ದಿರಿಸಿಲ್ಲ ಅಂತ ಹೇಳಿದ್ರು. ಬಾಲಣ್ಣವರು ಶಾಸಕರಾದ ಮೇಲೆ ನಮ್ಮೆಲ್ಲ ನೌಕರರಿಗೆ ನೂರಕ್ಕೆ ನೂರಷ್ಟು ಕಾಯಮಾತಿ ಆಗಿದೆ. ಯಾವುದೇ ಪೌರ ಕಾರ್ಮಿಕರು ಕಾಯಮಾತಿ ಹೊರಗಡೆ ಬಂದಿಲ್ಲ ಸರ್. ತದನಂತರ ವಾಟರ್ ಸಪ್ಲೈನಲ್ಲಿ ಪೌರ ಕಾರ್ಮಿಕರು, ವಾಟರ್ ಸಪ್ಲೈ ನೌಕರರು, ಯುಜುಡಿ ನೌಕರರು, ವಾಹನ ಚಾಲಕರು, ವಾಹನ ಚಾಲಕರು ನೀವೇ ತಾನೆ? ನಮಗೆಲ್ಲ ಗೊತ್ತಿದೆ, ಇಡೀ ರಾಜ್ಯದ ಮುನ್ನೂರ ನಲವತ್ತು ಮುನ್ಸಿಪಾಲಿಟಿ ಗೊತ್ತಿದೆ ನನಗೆ. ಎಸ್ ಟಿ ಪಿ ವರ್ಕರ್ಸ್, ಮಶಾನ್ ವರ್ಕರ್ಸ್, ಆಫೀಸ್ನಲ್ಲಿ computer operators, data entry operators, U G D ಗಾಡಿ, ಸಕ್ಕಿಂಗ್ ಗಾಡಿ, ಎಸ್ ಟಿ ಪಿ ಗಾಡಿ, ಸ್ಲಾಟ್ ಹೌಸ್ ಕೆಲಸ ಮಾಡ್ತಕ್ಕಂಥವ್ರು ಎಲ್ಲರಿಗೂ ಕೂಡ ಕಾಯಂ ಆಗ್ಬೇಕಾಗಿದೆ. ಆಗ್ಬೇಕಾ ಬೇಡ ಸರ್? ಮನ್ಸೂರ್ ಅಂತ ಇಲ್ಲಿನ ಮನ್ಸೂರ್ ಅಂತ ವಾಟರ್ ಸಪ್ಲೈ ಮನ್ಸೂರ್ ಅಂತ ಅದಾರ್ಸ್ ಇದೆ ಸರ್ ಇಲ್ಲಿ. ಅವರು ಮೂವತ್ತು ವರ್ಷದಿಂದ ಕೆಲಸ ಮಾಡ್ತಾರೆ ಸರ್. ಅವ್ರಿಗೆ ಟೆಕ್ನಿಕಲ್ ರೀಸನ್ ಉಮಾವತಿ ಜಡ್ಜ್ಮೆಂಟ್ ನಿಮ್ ಪರ್ಮನೆಂಟ್ ಮಾಡಕ್ ಮಾಡ- ಮಾ- ಬಂದಿಲ್ಲ ಅಂತ ಹೇಳ್ತಾರೆ ಸರ್. ಅವತ್ತಿನ ಕಾಲಕ್ಕೆ ಎಲ್ಲ ಟೆಕ್ನಿಕಲ್ ರೀಸನ್ಸ್ ಫಾಲೋ ಮಾಡಿದ್ದಾರೆ ಸರ್. ಕೌನ್ಸಿಲ್ ರೆಸಲ್ಯೂಷನ್ ಆಗಿದೆ. ಆದ್ರೆ ಪರ್ಮನೆಂಟ್ ಮಾಡ್ಬೇಕಾದ್ರೆ ವೇಕೆನ್ಸಿ ಖಾಲಿ ಇಲ್ಲ, ನಿಮ್ಗೆ ಸಮಾನ ವೇತನಕ್ಕೆ ಏ ಸೂಪರ್ ಸಮಾನ ಇದಕ್ಕೆ ಸಮಾನ ಸಂಬಳ ಕೊಡ್ತೀವಿ ಅಂತ ಮಾಡಿ ಅವ್ರು ಭಾರಿ ಅನ್ಯಾಯ ಆಗಿದೆ ಅಣ್ಣ. ನಿಮಗೆ ಆ ಶಕ್ತಿ ಇದೆ. ಇವ್ರನ್ನ ಪರ್ಮನೆಂಟ್ ಮಾಡೋದ್ರಿಂದ ಸರ್ಕಾರಕ್ಕೆ ಆರ್ಥಿಕ ನಷ್ಟ ಆಗೋದಿಲ್ಲ. ಪುರಸಭೆ ನಿಧಿಯಿಂದ ಸಂಬಳ ಕೊಡ್ತೀವಿ ಅಣ್ಣ. ಎಸ್ ಎಫ್ ಸಿ ಮುಕ್ತ ನಿಧಿಯಿಂದ ಸಂಬಳ ಕೊಡೋದ್ರಿಂದ ಮುನ್ಸಿಪಾಲಿಟಿಗೆ ಆರ್ಥಿಕ ನಷ್ಟ ಉಂಟಾಗಲ್ಲ. ಅವರಿಗೆ ಸರ್ಕಾರದಿಂದ ಸಂಬಳ ಕೊಡಿಸ್ಬೇಕು. ಅವರು ಪ್ರಪೋಸಲ್ ತಮ್ಮ ಕೈ ಕೊಟ್ಟಿದ್ದಾರೆ, ಇನ್ನೊಂದ್ಸತಿ ಬೇಕಾದ್ರೆ ಕೊಡಿಸ್ತೀವಿ. ಸಾವು ಸಂಬಂಧಪಟ್ಟ ಪೌರಾಡಳಿತ ಸಚಿವರು ಡಿ ಎಂ ಎ ಅವರ ಹತ್ರ ಮಾತಾಡಿ ಈ ಮಾಗಡಿನಲ್ಲಿ ಅನ್ಯಾಯ ಆಗಿರೋ ನೌಕರರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು. ಇಡೀ ರಾಜ್ಯಕ್ಕೆ ಇದು ಮಾದರಿ ಆಯ್ತದೆ ಅಣ್ಣ. ಡ್ರೈವರ್ಗಳು ಬೆಳಗ್ಗೆ ಬರ್ತಾರೆ ಅಣ್ಣ. S T P workers, U D ಗಾಡಿ ವರ್ಕರ್ಸ್, ವಾಲ್ಮ್ಯಾನ್ಗಳು, ಕೀಮ್ಯಾನ್ಗಳು, ದಪ್ಪೆದಾರರು ಎಲ್ಲ ಬೆಳಗ್ಗೆ ಬರ್ತಾರೆ. ಆದ್ರೆ ಡಾಕ್ಟರ್ ವಿಶಾಲ್ ಅಂತ I S officer ಇದ್ರು. ಅವ್ರೇನ್ ಮಾಡ್ಬಿಟ್ರು, ಪೌರ ಕಾರ್ಮಿಕರೇ ಒಂದು ವಿಂಗ್ ಮಾಡ್ಬಿಟ್ರು, ಲೋಡರ್ಸ್ ಒಂದು ವಿಂಗ್ ಮಾಡ್ಬಿಟ್ರು, ಕಸ ಜೊತೆ ಹೋಗ್ತಕ್ಕಂಥ ಗಾಡಿ ನೌಕರರು ಒಂದು ವಿಂಗ್ ಮಾಡ್ಬಿಟ್ರು, ಯು ಜಿ ಡಿ ಗಾಡಿ ಏನ್ ಸೆಟ್ಟಿಂಗ್ ಅಂಡ್ ಜೆಟ್ಟಿಂಗ್ ಮಿಷಿನ್ ಅವ್ರು ಒಂದು ವಿಂಗ್ ಮಾಡಿ ನಮ್ಗೆ ಅನ್ಯಾಯ ಮಾಡಿದ್ದಾರೆ. ನಾವು ತಮ್ಮಲ್ಲಿ ಕೇಳ್ಕೊಳ್ಳೋದಂದ್ರೆ ಮುಂದಕ್ಕೆ ತಾಯಿ ಚಾಮುಂಡೇಶ್ವರಿ ಸಾಕ್ಷಿಯಾಗಿ, ರಂಗನಾಥ ಸ್ವಾಮಿ ಸಾಕ್ಷಿಯಾಗಿ ಬಾಲಣ್ಣ ಮಂತ್ರಿ ಆಗೋದ್ರ ಅನುಮಾನನೇ ಇಲ್ಲ. ನೂರಕ್ಕೆ ಪರ್ಸೆಂಟ್ ಮುಂದೆ ನಮ್ಮ ಪೌರಕಾರ್ಮಿಕ ದಿನಾಚರಣೆಗೆ ಮಂತ್ರಿಯಾಗಿ ಬಂದೇ ಬರ್ತಾರೆ. ಅದಕ್ಕೆ ಈ ರಂಗನಾಥ ಸ್ವಾಮಿಯ ಸಾಕ್ಷಿ, ಅದರಲ್ಲಿ ನೋ ಅನುಮಾನ. ಅನ್ಯ ಕ್ಷೇತ್ರ ಕೃತಾಪಾಪ ಪುಣ್ಯಕ್ಷೇತ್ರ ಶಿಷ್ಯತೆ, ಪುಣ್ಯಕ್ಷೇತ್ರ ಕೃತಾಪಾಪ ವಸಿಲೇಪ ಭವಿಷ್ಯತೆ ನಸುಸ್ತಾಮ ಆಯುಸು. ಜಾಗೃತ ಜಾಗೃತ ಜಾಗೃತ. ಹಲವಾರು ಬಾರಿ ಅನ್ಯಾಯ ಆಗಿದೆ. ಈ ಸತಿ ಕೃಷ್ಣ ಪರಮಾತ್ಮನ ಗುರಿ ತಪ್ಪೋದಿಲ್ಲ, ಜಯ ಖಂಡಿತ ಸಿಗ್ತದೆ. ಅವಾಗ ಈ ಮಣ್- ಈ ಪುರಸಭೆನ ಮಾಗಡಿ ಪುರಸಭೆಯಲ್ಲಿ ಎಲ್ಲಾ ನೌಕರರಿಗೆ ತಾವು ದಯವಿಟ್ಟು ಸಹಾಯ ಮಾಡೋದ್ರ ಮೂಲಕ ತಮಗೆ ಫೋಟೋನ ನಮ್ಮೆಲ್ಲ ನೌಕರರು ಮಾಡಿಕೊಡ್ತಕ್ಕಂಥ ಕೆಲಸವನ್ನ ಮಾಡಬೇಕು ಅಂತ ಹೇಳಿ ತಮ್ಮಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡ್ಕೊಳ್ತಾ, ಈ ಪಾಲಿಸಿ ಮಾಡಿಸಿ, ರಹೀಂ ಖಾನ್ ಅವ್ರ ಹತ್ರ ಮಾಡಿದ್ರು, ಬೈರತಿ ಸುರೇಶ್ ಹತ್ರ ಮಾಡ್ತೀವಿ. ಈ ಪಾಲಿಸಿ ಮ್ಯಾಟರ್ ಹಾಕಿ ನಮಗೆ ಕ್ಯಾಶ್ ಟ್ರೀಟ್ಮೆಂಟ್ ಕೊಡೋಣ, ಇನ್ನೇನು ದುಡ್ಡು ಕಾಸು ಸೌಲಭ್ಯ ಬೇಡ. ನಮ್ಮ ಆರೋಗ್ಯ, ನಮ್ಮ ವಿದ್ಯಾಭ್ಯಾಸ ಇವೆರಡು ಕೊಡಿ, ನಾವು ನಾವು ಬದುಕೊಳ್ಳೋದು ನಾವು ಬದುಕ್ತೀವಿ. ಇದನ್ನ ತಮ್ಮ ಬೇಡಿಕೆಯನ್ನ ಮುಂದಿನ ಪೌರಕಾರ್ಮಿಕ ದಿನಾಚರಣೆ ಅಷ್ಟಕ್ಕೆ ನಮ್ಮ ಆರೋಗ್ಯ ಕಾರ್ಡ್ ಕೊಡಿಸ್ತಕ್ಕಂಥದ್ದು ಸರ್ಕಾರ ಮಟ್ಟದಲ್ಲಿ ಮಾಡಿದ್ರೆ ಇಡೀ ರಾಜ್ಯದಲ್ಲಿ ತಾವು ಮಾದರಿ ಆಗ್ತೀರಿ ಅಂತೇಳಿ ತಮ್ಮಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ಮನೆಗಳು ಅಷ್ಟೇ, ನಗರದ ಸುತ್ತಳತೆ ನೀವು ನಮಗೆ ಎಲ್ಲರೂ ಒಂದೇ ಸೂರಿನಲ್ಲಿ ಸೇರಿಸಿ ಡ್ರೈವರ್ಸ್ಗೆ, ವಾಟ್ಸಪ್ ಅಂದ್ರೆ ಪೌರಕಾರ್ಮಿಕ ಲೋಡರ್ಸ್ಗೆ ಏನ್ ಎಲ್ಲರೂ ಇದ್ದಾರೆ ಅವ್ರಿಗೆಲ್ಲರೂ ಕೂಡ ಒಂದೇ ಸಮಾನ ಮನಸ್ಸಿದೆ. ಜಿಲ್ಲಾಧಿಕಾರಿಗಳು ತಮ್ಮ ಮಾತು ಕೇಳ್ತಾರೆ. ಎಲ್ಲ ದೂರದಲ್ಲಿ ಈ ಐದು ಕಿಲೋಮೀಟರ್ ದೂರದಲ್ಲಿ, ಆರು ಕಿಲೋಮೀಟರ್ ದೂರದಲ್ಲಿ ಹತ್ತತ್ತು ಜನಕ್ಕೆ ಒಂದೊಂದು ಕಡೆ ಕೊಟ್ಟರೆ ಇಪ್ಪತ್ತೈದು ಮೂವತ್ತು ಕೊಡಿ ನಮ್ಗೆ, ನಮ್ಗೆ ಜಾಸ್ತಿ ಬೇಡ. ಇದು ಕೊಡೋದ್ರಿಂದ ನಾವೆಲ್ಲರೂ ಪೌರ ಕಾರ್ಮಿಕರು ಭೂ ಮಾಲೀಕರಾಗಿ ನಮ್ಮ ಹೆಸರಿನಲ್ಲಿ ಒಂದು ಖಾತೆ ಎಕ್ಸ್ಪೆಕ್ಟ್ ಸಿಗ್ತದೆ. ಸತ್ತೋದ್ರು ಕೂಡ ಮಶಾನ ಡೆತ್ ಸರ್ಟಿಫಿಕೇಟ್ ಕೊಟ್ಟರೆ ಎಲ್ಲೂ ನಮ್ಮ ಹೆಸರಿನಲ್ಲಿ ಖಾತೆ ಇರುವುದಿಲ್ಲ. ಹಾಗಾಗಿ ನಮ್ಮೆಲ್ಲರೂ ಕೂಡ ದಯವಿಟ್ಟು ತಮ್ಮ ಕಾಲಾವಧಿಯಲ್ಲಿ ಮಾಡಿದ್ರೆ ಇದು ಸೂರ್ಯಚಂದ್ರ ಇರೋವರೆಗೂ ನಾವು ಸಾಕ್ಷಿ ಆಗುತ್ತೆ, ನಮ್ಗೆ ಒಳ್ಳೇದಾಗುತ್ತೆ.
ಪೌರಕಾರ್ಮಿಕ ದಿನಾಚರಣೆ ಎಲ್ಲ ಬರ್ತೀವಿ, ಕೂತ್ಕೊತೀವಿ, ಉದ್ಘಾಟನೆ ಆಗ್ತದೆ, ಒಂದು ಹಾಡು ಹಾಕ್ತಾರೆ, ಎರಡು ಮಾತಾಡ್ಬಿಟ್ಟು ಹೋಗ್ತಾ ಇದೀವಿ. ನಿಜಕ್ಕೂ ಕೂಡ ನನಗೆ ವೇದಿಕೆ ಈ ವೇದಿಕೆಯಲ್ಲಿ ನಿಂತು ಮಾತಾಡೋಕ್ಕೆ ಬಹಳ ನೋವಾಗ್ತದೆ. ಹಲವಾರು ವರ್ಷಗಳಿಂದ ಪೌರ ಕಾರ್ಮಿಕರು ಏನು ಮಾಗಡಿನಲ್ಲಿ ಬೇಡಿಕೆ ಇಟ್ಟಿದ್ದಾರೆ, ನಮಗೊಂದು ನಿವೇಶನ ಕೊಡಿ, ನಾವೆಲ್ಲ ಇರಬೇಕು. ಕೆಲವರು ಬಾಡಿಗೆ ಮನೆಯಲ್ಲಿದ್ದಾರೆ, ಕೆಲವರು ಸ್ವಂತ ಮನೆಯಲ್ಲಿದ್ದಾರೆ. ನಾಲ್ಕು ನಾಲ್ಕೂವರೆ ಬೆಳಗಿನ ಜಾವದಲ್ಲಿ ಬಂದು ಈ ಮಾಗಡಿಯ ಏನು ಒಂದು ಸ್ವಚ್ಛತೆಯನ್ನ ಕಾಪಾಡ್ತಾರೆ. ಎಲ್ಲಿ ನಮಗಾದ್ರೂ ಹಬ್ಬ ಹುಣ್ಣಿಮೆ ರಜಾ ಪ್ರತಿಯೊಂದು ಏನಾದ್ರು ಒಂದು ನಮ್ಮ ಇದ್ರೆ ಅವ್ರಿಗೆ ಯಾವ ಹಬ್ಬನೂ ಇಲ್ಲ, ಯಾವ ಹುಣ್ಣಿಮೆ ಇಲ್ಲ. ಹಬ್ಬದ ದಿನ ಕೂಡ ಅವ್ರ ಕೆಲಸನ ಏನು ಮಾಗಡಿ ಪಟ್ಟಣದ ಸ್ವಚ್ಛವಾಗಿಡೋದಕ್ಕೆ ಅವರು ತೊಡಗಿಸ್ಕೊಂಡಿರ್ತಾರೆ. ನಿಜಕ್ಕೂ ಕೂಡ ಅವ್ರನ್ನ ನಾವು ದೇವರ ಮಕ್ಕಳು ಅಂತ ಹೇಳಿದ್ರೆ ತಪ್ಪಾಗಲಾರದು. ಅವರು ಇರೋದಕ್ಕೆ ನಾವು ಇವತ್ತು ಶುಚಿಯಾಗಿ ಸ್ವಚ್ಛವಾಗಿರ್ತೀವಿ ಅಂತ ಹೇಳ್ಬೋದು. ಹಾಗೆ ಅವರ ಜೊತೆ ಅವರ ಸರಿಸಮನಾಗಿ ಏನು ಮಾಗಡಿ ಪಟ್ಟಣಕ್ಕೆ ಪುರಸಭೆಗೆ ಆಗಲಿ ಜನತೆಗಾಗಲಿ ಅವರು ಕಾರ್ಯದಲ್ಲಿ ತೊಡಗಿದ್ದಾರೆ. ವಾಟರ್ ಸಪ್ಲೈನವರು ಅವರು ಕೂಡ ಬೆಳಗ್ಗೆ ನಾಲ್ಕೂವರೆ ಐದು ಗಂಟೆಗೆ ಕೆಲಸವನ್ನ ಸ್ಟಾರ್ಟ್ ಮಾಡಿದ್ರೆ ಅವರು ಸರಿಸಮನಾಗಿ ಅವರು ಕೂಡ ಕೆಲಸ ಮಾಡ್ತಾ ಇದ್ದಾರೆ. ಇಲ್ಲ ಹಾಗೆ ನಾಗರಾಜು ತುಂಬಾ ಅರ್ಥಗರ್ಭಿತವಾಗಿ ಮಾತನಾಡಿದ್ರು. ಏನು ಸರ್ಕಾರದ ಮಟ್ಟದಲ್ಲಿ ಏನೇನು ಕೆಲಸ ಆಗಬೇಕು, ಏನೇನು ವ್ಯತ್ಯಾಸ ಆಗಿದೆ ಅಂತ ಹೇಳಿದ್ರು. ನಾನಾದ್ರೂ ಮಾನ್ಯ ಶಾಸಕರಲ್ಲಿ ಮನವಿ ಮಾಡ್ತೀನಿ, ಸರ್ಕಾರದ ಒಂದು ಅಂಗವಾಗಿದ್ದೀರಿ, ದಯಮಾಡಿ ಮೊದಲಿಗೆ ಪೌರ ಕಾರ್ಮಿಕರಿಗೆ ಮತ್ತು ವಾಟರ್ ಸಪ್ಲೈನವರಿಗೆ ಏನು ನಮ್ಮಲ್ಲಿ ಪುರಸಭಾ ಜಾಗ ಇದೆ, ನಿವೇಶನ ಅರ್ಧ ಸೈಟ್ ಆದ್ರೂ ಕೊಟ್ಟು ಅವರಿಗೆ ಲೋನ್ ಸಿಗ್ತದೆ. ಅವರಿಗೇನು ಮನೆ ಕಟ್ಟುತ್ತಾರೆ, ಅವರಿಗೆ ಇಷ್ಟೊಂದು ಸರ್ಕಾರದ ವತಿಯಿಂದ ಎಲ್ಲ ಫೆಸಿಲಿಟಿಗಳಿದೆ. ದಯಮಾಡಿ ಇದನ್ನ ಇದೊಂದು ಕೆಲಸ ಈಗಾದ್ರೂ ಆಗ್ಲಿ, ನಮ್ಮ ಕಾಲದಲ್ಲಿ ನಾವು ಅದಕ್ಕೆ ಭಾಗಿಯಾಗಿರೋ ಸಾಕ್ಷಿ ಮುಂದೆ ನಾವೆಲ್ಲ ಇರ್ತೀವೋ ಇರೋದು ಅದು ವಿಚಾರ ಗೊತ್ತಿಲ್ಲ. ಇದ್ದಾಗ ಅಟ್ಲೀಸ್ಟ್ ನಮ್ಮ ಸಂದರ್ಭದಲ್ಲಿ ಇವೆಲ್ಲ ಆಯ್ತು ಅಂತ ಮುಂದಿನ ಪೀಳಿಗೆಗೆ ಹೇಳ್ಕೊಳ್ಳೋಕೆ ಒಂದು ಅವಕಾಶ ಸಿಗ್ತದೆ. ಹಾಗೆ ಅವ್ರೇನ್ ಕೆಲಸ ಮಾಡ್ತಿದ್ದಾರೆ ಅವರಿಗೆ ಒಂದು ನ್ಯಾಯ ಒದಗಿಸ್ಕೊಟ್ಟು ನಮ್ಮ ಕೈಲಾದ ಕೆಲಸವನ್ನು ಮಾಡಿಕೊಟ್ಟು ಅನ್ನೋ ತೃಪ್ತಿ ನಮ್ಗಿರ್ತದೆ. ದಯಮಾಡಿ ಇದನ್ನ ಒಂದು ಕೆಲಸ ಮಾಡಬೇಕು.
ಹಲವಾರು ತಾಂತ್ರಿಕ ಕಾರಣಗಳಿಂದ ನಿವೇಶನ ಕೊಡೋಕ್ಕಾಗಿಲ್ಲ. ಯಾಕಂದ್ರೆ ಈಗ ಕೊಟ್ಟಿರ್ತಕ್ಕಂಥ ನಿವೇಶನ ಸ್ವಲ್ಪ ಬದಲಾಗಿದೆ, ಇರ್ತಕ್ಕಂಥ ನಿವೇಶನ ಸ್ವಲ್ಪ ಬದಲಾಗಿದೆ, ಅದರ ಪ್ರಯುಕ್ತ ಸ್ವಲ್ಪ ತೊಂದರೆಯಾಗಿದೆ. ಈಗಾಗಲೇ ಪುರಸಭೆಯ ಪೌರಸೇವಾ ನೌಕರರಿಗೆ ಎಪ್ಪತ್ತೈದು ಮನೆಗಳನ್ನು ಕಟ್ಟಿದೆ. ಪುರಸಭೆ ವತಿಯಿಂದ, ಸರ್ಕಾರದ ವತಿಯಿಂದ ಎಪ್ಪತ್ತೈದು ಮನೆ ಕಟ್ಟಿದೆ. ನೀವು ಏನಂತೀರಾ ಅಂದ್ರೆ ನಮಗೆ ಸ್ವಂತ ಜಾಗ ಬೇಕು, ನಮಗೆ ಖಾತೆ ಇರಬೇಕು, ನಾವು ಆ ಬಹುಮಹಡಿ ಮಹಡಿಯಲ್ಲಿ ಕಟ್ಟಿರ್ತಕ್ಕಂಥ ಈ ಮನೆಗಳಿಗೆ ನಾವು ಹೋಗೋದಿಲ್ಲ ಅಂತ ಒಂದು ಪ್ರಸ್ತಾವನೆಯನ್ನ ಶಾಸಕರು ಮುಂದೆ ಇಟ್ಟಿದ್ದೀರಿ. ಆದರೆ ತಕ್ಷಣಕ್ಕೆ ಪುರಸಭೆ ನಿವೇಶನವನ್ನ ಕೊಡ್ತಕ್ಕಂಥ ಜವಾಬ್ದಾರಿ ಅಧ್ಯಕ್ಷರಾದಂಥ ಸಾರಿ ಸಾರಿ ಆಶ್ರಯ ಸಮಿತಿ ಅಧ್ಯಕ್ಷರಾದಂಥ ಮಾನ್ಯ ಶಾಸಕರಿಗೆ ಹೊರತು ಬೇರೆ ಯಾರೂ ಇಲ್ಲ. ಈ ವಿಚಾರದಲ್ಲಿ ಪುರಸಭೆಯಿಂದ ಯಾವ ರೀತಿ ಸಹಕಾರ ಬೇಕಾದ್ರೂ ನಿಮ್ಗೆ ಸಿಗತ್ತೆ. ಆದರೆ ತಾಂತ್ರಿಕ ತಾಂತ್ರಿಕ ಕಾರಣ ಇರೋದ್ರಿಂದ ನಿಮ್ಮ ನಿವೇಶನವನ್ನು ಕೊಡೋಕ್ಕಾಗಿಲ್ಲ. ಇನ್ನು ಮುಂದೆ ಬಾಲಣ್ಣವರು ಪ್ರಯತ್ನವನ್ನು ಕೊಟ್ಟು ನಿಮ್ಗೆ ನಿವೇಶನ ಕೊಡ್ತಾರೆ ಅಂತ ನಾನಾದರೂ ಅಂದ್ಕೊಂಡಿದ್ದೀನಿ.
ನಾಗರಾಜ್ ಅವರು ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಕೆಲವಾರು ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ರು. ಪ್ರಮುಖವಾಗಿ ಶಿಕ್ಷಣ ಅಗತ್ಯತೆ ಇದೆ. ಉಚಿತವಾದಂಥ ಶಿಕ್ಷಣವನ್ನ ಪೌರ ಕಾರ್ಮಿಕರ ಮಕ್ಕಳಿಗೆ ಕೊಡಬೇಕು ಅಂತಕ್ಕಂಥದ್ದು ಮೂಲ ಉದ್ದೇಶ ಅಂತಕ್ಕಂಥ ಮಾತನ್ನು ಹೇಳಿದರು. ಅದಕ್ಕೆ ಸರ್ಕಾರದ ಮೇಲೆ ಒತ್ತಡವನ್ನು ತರ್ತಕ್ಕಂಥ ಕೆಲಸ ಮಾಡ್ತೀವಿ, ಅದು ಅವಶ್ಯ ಕೂಡ ಮಾಡಲೇಬೇಕು, ಮಾಡ್ತೀವಿ. ಅದರ ಜೊತೆಯಲ್ಲಿ ಹೆಲ್ತ್ ಕಾರ್ಡ್ ಕೊಡಬೇಕು ಅಂತಕ್ಕಂಥ ವಿಚಾರ ಕೂಡ ತಾವು ಪ್ರಸ್ತಾಪ ಮಾಡಿದ್ದೀರಾ. ಆರೋಗ್ಯ, ನಮ್ಮ ಆರೋಗ್ಯವನ್ನ ಕಾಪಾಡ್ತಕ್ಕಂಥ ಪೌರ ಕಾರ್ಮಿಕರ ಆರೋಗ್ಯದ ಜವಾಬ್ದಾರಿಯನ್ನ ಸರ್ಕಾರ ಹೊರಬೇಕಾಗ್ತದೆ. ಯಾಕಂದ್ರೆ ನಾವು ಇತ್ತೀಚೆಗೆ ಒಂದು ಮಹಾಮಾರಿ ಕರೋನಾವನ್ನ ನೋಡ್ದೋ, ನಾವು ಕರೋನಾದಿಂದ ಯಾವ ರೀತಿ ಅನಾಹುತ ಆಯಿತು ಅಂತಕ್ಕಂಥದ್ದನ್ನ ಯಾರಿಗೆ ರಜಾ ಇಲ್ಲ ಇರೋದು ಗೊತ್ತಿಲ್ಲ, ಪಾಪ ಪೌರ ಕಾರ್ಮಿಕರು ರಜೆ ಇರಲಿಲ್ಲ ಅವಾಗ. ಅವತ್ತು ಕೂಡ ಪೌರ ಕಾರ್ಮಿಕರು ಪ್ರತಿ ರೀತಿಯ ತಮ್ಮ ಆರೋಗ್ಯದ ಅಂಗನ್ನ ತೊರೆದು ಪ್ರತಿ ರೀತಿಯ ಕೆಲಸ ಮಾಡಿ ನಮ್ಮ ಆರೋಗ್ಯವನ್ನು ಉಳಿಸೋದ್ರಲ್ಲಿ ಅವರು ಯಶಸ್ವಿಯಾಗಿದ್ದಾರೆ. ಅದರಿಂದ ಅವರ ಆರೋಗ್ಯದ ಜವಾಬ್ದಾರಿ ಕೂಡ ಸರ್ಕಾರದ ಮೇಲಿದೆ ಅಂತಕ್ಕಂಥದ್ದನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಪ್ರಾಮಾಣಿಕವಾಗಿ ಒಪ್ಕೋಬೇಕಾಗ್ತದೆ. ಅದರ ಜವಾಬ್ದಾರಿ ಕೂಡ ಮಾಡ್ತೀವಿ. ಸಂಬಂಧಪಟ್ಟಂತ ನಮ್ಮ ಮುಖ್ಯಮಂತ್ರಿಗಳು, ನಮ್ಮ ಸರ್ಕಾರ ಇರ್ತಕ್ಕಂಥದ್ದು ಬಡವರ ಪರವಾದ ಸರ್ಕಾರ, ಶ್ರೀಮಂತ ಸರ್ಕಾರ ಅಲ್ಲ. ಪಾಪ ಅನೇಕ ಜನ ಟೀಕೆ ಮಾಡ್ತಾರೆ, ನಾವು ಗ್ಯಾರಂಟಿಗಳ ಸರ್ಕಾರ ಅಂತ ಆಡಕತ್ತೆ. ಪಾಪ.
ಗ್ಯಾರಂಟಿಯಿಂದ ಯಾರಿಗೆ ಅನುಕೂಲ ಆಗುತ್ತೆ ಅಂತ ಪ್ರತಿನಿತ್ಯ ನೀವೆಲ್ಲ ಯೂಟ್ಯೂಬ್ ಅಲ್ಲಿ ನೋಡ್ತಾ ಇದ್ದೀರಾ. ಎಷ್ಟು ಜನಕ್ಕೆ ಅನುಕೂಲ ಆಗುತ್ತೆ, ಯಾವ ರೀತಿ ಬೋರ್ವೆಲ್ ಕೊಡಿಸ್ಕೊಂಡ್ರು, ಯಾವ ರೀತಿ ಮಕ್ಕಳು ಫೀಸ್ ಕಟ್ಟಿದ್ರು, ಯಾವ ರೀತಿ ಎಲ್ಲ ಬಡವರಿಗೋಸ್ಕರ ಮಾಡ್ತಕ್ಕಂಥ ಕಾರ್ಯಕ್ರಮಗಳು. ಅದರಿಂದ ಈ ಕೆಲಸ ನಾವು ಮುಖ್ಯಮಂತ್ರಿಗಳು ಹೇಳಿದ್ರೆ ಬಹುಶಃ ಖಂಡಿತ ಅದನ್ನ ಮುಖ್ಯಮಂತ್ರಿಗಳು ಒಪ್ತಾರೆ ಅಂತ ನಾನು ಕೂಡ ಅನ್ಕೊಂಡಿದ್ದೀನಿ. ಒಪ್ಪಿಸ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತೇವೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇನ್ನು ನಮ್ಮ ಸ್ನೇಹಿತರಾದ ಮಂಜಣ್ಣವರು ಕೂಡ ಕೆಲವು ವಿಚಾರಗಳನ್ನ ಮಾತಾಡಿದ್ರು. ಇನ್ನು ನಾವು ಪೌರ ಕಾರ್ಮಿಕರಿಗೆ ಮನೆಗಳನ್ನ ಕೊಡ್ತೀವಿ ಅಂತ ಹೇಳಿ ಹೇಳಿದ್ರು. ಅವ್ರು ಯಾರು ಒಪ್ಪಿಲ್ಲ, ಬೇಡ ಮನೆ ನಮಗೆ ಸೈಟ್ ಬೇಕು ಅಂತಕ್ಕಂಥ ವಿಚಾರ ಚರ್ಚೆ ಮಾಡಿದ್ದಾರೆ. ನಮಗೆ ಪ್ರಮುಖವಾದಂಥ ಸಮಸ್ಯೆ ಏನಂದ್ರೆ ಮಾಗಡಿ ಪಟ್ಟಣದಲ್ಲಿ ಸುಮಾರು ಎರಡು ಎಕರೆ ಹಾ ಯಾವ ಮನೆಗೆ ಆಯ್ತು, ಯಾರು ಬೇಕಾದ್ರೂ ಅವ್ರು ಕೊಡ್ತೀವಿ. ಇಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ನೌಕರರು ಯಾರಾದ್ರೂ ಕೂಡ ಅಲ್ಲಿ ನಮ್ಮ ತಿರುಮಲ ಕಟ್ಟಿರ್ತಕ್ಕಂಥ ಮನೆಗಳು ಹೋಗ್ತೀವಿ ಅಂತ ಏನಾದ್ರು ಹೇಳಿದ್ರೆ ಅವ್ರಿಗೆ ಅದನ್ನ ಕೊಡ್ತಕ್ಕಂಥ ಕೆಲಸ ಮಾಡ್ತೀವಿ. ಅವ್ರೇನಿದ್ರು ನಮ್ಮ ಅಧ್ಯಕ್ಷರ ಹತ್ರ ಮತ್ತೆ ನಮ್ಮ ಪುರಸಭಾ ಚೀಫ್ ಆಫೀಸರ್ ಹತ್ರ ಮತ್ತೆ ನಮ್ಮ ಉಪಾಧ್ಯಕ್ಷರು ಸ್ಥಾಯಿ ಸಮಿತಿ ಹತ್ರ ಮಾತಾಡಿ ನಾವೇನಾದ್ರೂ ಹೋಗ್ಲಿಕ್ಕೆ ಯಾರು ರೆಡಿ ಇದ್ದೀರಾ ಅವ್ರಿಗೆಲ್ಲ ಅದನ್ನ ಕೊಡ್ತಕ್ಕಂಥ ಕೆಲಸ ಮಾಡ್ತೀವಿ. ನಮ್ಮ ಜವಾಬ್ದಾರಿ. ಈಗ ಬೆಂಗಳೂರು ಮಾಗಡಿ ಪಟ್ಟಣದಲ್ಲಿ ಏನೋ ಸಮಸ್ಯೆ ಅಂತಂದ್ರೆ ನಾವು ಜಾಗ ಹುಡುಕ್ತಾ ಇದೀವಿ, ಅವ್ರಿಗೆಲ್ಲ ಒಂದು ಸೈಟ್ ಕೊಡ್ಬೇಕು ಅಂತ ಹೇಳಿ. ಇಲ್ಲಿ ಅಷ್ಟು ಜಾಗ ಸಿಗ್ತಾ ಇಲ್ಲ. ನಮ್ಗೆ ಒಂದ್ ಎಕರೆ ಎರಡು ಎಕರೆ ಜಾಗ ಬೇಕು, ಎಲ್ಲರೂ ಸೈಟ್ ಕೊಡ್ಬೇಕು ಅಂತಂದ್ರೆ ಎರಡು ಎಕರೆ ಜಾಗ ಬೇಕು. ಅದನ್ನ ಹುಡುಕ್ತಕ್ಕಂಥ ಕೆಲಸ ಮಾಡ್ತೀವಿ. ನಿಮ್ಮ ಗಮನದಲ್ಲಿ ಇದ್ರೆ ಏನಾದ್ರು ಕೂಡ ಸರ್ಕಾರಿ ಜಾಗಗಳೆಲ್ಲ ಇದ್ರೆ ನಿಮ್ಮ ಗಮನದಲ್ಲಿ ಹೇಳಿದ್ರೆ ಖಂಡಿತ ಅವ್ರಿಗೆ ಕೊಡ್ತಕ್ಕಂಥ ಕೆಲಸ ಮಾಡಿ. ಯಾಕಂದ್ರೆ ಅವರು ಈಗಾಗಲೇ ನಮ್ಮ ಸ್ನೇಹಿತರು ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಹೇಳಿದ್ರು, ಹಬ್ಬ ಹರಿದಿನಗಳಲ್ಲೂ ಕೂಡ ಕೆಲಸ ಮಾಡ್ತಕ್ಕಂಥ ಏಕೈಕ ಇಲಾಖೆ, ರಾಜ್ಯದಲ್ಲೂ ಕೂಡ ಕೆಲಸ ಮಾಡ್ತಕ್ಕಂಥ ಏಕೈಕ ಇಲಾಖೆ ಅಂತಂದ್ರೆ ಅದು ಪೌರ ಕಾರ್ಮಿಕರು. ಪುರಸಭಾ ಇಲಾಖೆಯಲ್ಲಿ ಪೌರ ಕಾರ್ಮಿಕರು ಏನೇ ಇದ್ರೂ ಕೂಡ ನಮ್ಮ ಮನೇಲಿ ಏನೇ ತೊಂದರೆ ಆಗಿದ್ರು ಕೂಡ ಬೆಳಿಗ್ಗೆ ಎದ್ದು ಬಂದು ನಮ್ಮ ಡ್ಯೂಟಿ ನಾವು ಮಾಡಬೇಕು ಅಂತಕ್ಕಂಥ ಒಂದು ಪ್ರಾಮಾಣಿಕವಾದಂತಹ ಪ್ರಯತ್ನವನ್ನು ಇಟ್ಕೊಂಡು ಅವರು ಮಾಡ್ತಾ ಇದ್ದಾರೆ. ಬಹುಶಃ ಸ್ವಚ್ಛತೆ ನಾನೀಗ ಅಲ್ಲಿ ಒಂದು ಆ, ಪೂಜೆ ಮಾಡ್ಲಿಕ್ಕೆ ಹೋಗಿದೆ, ಯಾರು ವಾರ್ಡಪ್ಪ ಅದು ನಮ್ಮ ರೇಮತ್ ವಾರ್ಡ್ ಇರ್ಬೇಕು, ಪೂಜೆ ಮಾಡಕ್ ಹೋಗಿದೆ ಅಲ್ಲಿ ರೇಮತ್ ವಾರ್ಡ್ಗೆ. ಅಲ್ಲಿ ಆ ಕಸ ಬಿದ್ದಿತ್ತು. ಏ ಏನಾಯ್ತು ಅಂತಂದ್ರೆ, ಹಣ ಇವತ್ತು ಅವ್ರ ದಿನಾಚರಣೆ ಆಗಿದ್ರಿಂದ ಇವತ್ತು ಎತ್ತಿನ ದಿವಸ ಎತ್ತಿದ ಕಸನ ಅಂತ ಹೇಳಿದ್ರು. ಅಂದ್ರೆ ನೋಡ್ರಿ, ಅವರು ಇವತ್ತು ಅವ್ರ ದಿನಾಚರಣೆಗೋಸ್ಕರ ಬಿಟ್ಟವ್ರು ಅಷ್ಟೇ, ಈಗ ಅವತ್ತು ದಿವಸ ಎತ್ತವರು. ಅದರಿಂದ ಅವ್ರ ಕೆಲಸ ಯಾವ ಎಷ್ಟು ಮಟ್ಟಿಗೆ ಇದೆ ಅಂತ ಹೇಳಿ ನಾವೆಲ್ಲ ಕೂಡ ಅರ್ಥ ಮಾಡ್ಕೋಬೇಕಾಗ್ತದೆ. ಅದರಿಂದ ನಾವು ಅವರು ಬೆಳಿಗ್ಗೆ ಎದ್ದು ಕೆಲಸ ಮಾಡ್ತಾರೆ, ಮತ್ತೆ ನಮ್ಮ ಪುರಸಭಾ ಅಧ್ಯಕ್ಷರು ಸದಸ್ಯರುಗಳು ಕೂಡ ಜವಾಬ್ದಾರಿಯುತವಾಗಿ ಕೆಲಸ ಮಾಡಿಸ್ಬೇಕು. ಅವ್ರಿಗೆ ಏನ್ ಸವಲತ್ತು ಕೊಡ್ಬೇಕು ಅದನ್ನ ಕೊಡ್ಬೇಕಂತ ಕೆಲಸ ಕೂಡ ಆಗ್ಬೇಕು. ಪ್ರಾಮಾಣಿಕವಾಗಿ ಅವರ ಏನ್ ಬೆಳಿಗ್ಗೆ ಎದ್ದು ಅವ್ರಿಗೆ ಜವಾಬ್ದಾರಿಯನ್ನು ನಿರ್ವಹಣೆ ಮಾಡ್ತಾರೆ, ಅವರ ಜವಾಬ್ದಾರಿಯನ್ನು ಕೂಡ ಪುರಸಭೆ ಮತ್ತು ಸರ್ಕಾರ ತೆಗೆದುಕೊಳ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಒಬ್ಬ ವಿಶೇಷವಾಗಿ ನಮ್ಮ ಅನೇಕ ಜನ ಮಾತಾಡ್ತಕ್ಕಂಥ ಹೇಳಿದ್ರು, ಕಾಟಾಚಾರಕ್ಕೆ ಮಾಡ್ತಕ್ಕಂಥ ಕಾರ್ಯಕ್ರಮ ಆಗ್ತದೆ, ನಾವು ಏನಾದ್ರು ವಿಶೇಷವಾಗಿ ಮಾಡಬೇಕು ಅಂತಕ್ಕಂಥ ಖಂಡಿತ ಇದ್ರ ಬಗ್ಗೆ ಮುಂದಿನ ದಿವಸದಲ್ಲಿ ನಿಮ್ಮನ್ನೆಲ್ಲ ಕರೆಸಿ ಮಾತಾಡಿ ಏನ್ ಮಾಡ್ಬೇಕು ಅಂತ ಹೇಳಿ. ಆದ್ರೆ ಪ್ರಮುಖವಾದ ವಿಚಾರ ಅಂತಂದ್ರೆ ಸೈಟ್ ಕೊಡ್ಬೇಕು, ಇದು ಮೊದಲನೇ ಆದ್ಯತೆ. ಇದಕ್ಕೆ ಖಂಡಿತ ಪ್ರಾಮಾಣಿಕ ಪ್ರಯತ್ನ ಮಾಡೋಣ. ನಮ್ಮ ಅಧ್ಯಕ್ಷರು ಕೂಡ ಹೇಳ್ತೀನಿ, ನಮ್ಮ ಸ್ಥಾಯಿ ಸಮಿತಿಯವರು, ಉಪಾಧ್ಯಕ್ಷರು, ಅಧ್ಯಕ್ಷರು ಕೂತು ಚರ್ಚೆ ಮಾಡಿ. ಜಾಗ ಇದಾವೆ ಮಾಗಡಿ ಪಟ್ಟಣದಲ್ಲಿ ಅಥವಾ ಆಸುಪಾಸು ಜಾಗ ಇದಾವೆ, ಎಲ್ಲ ಕಾಂಟ್ರಾಕ್ಟ್ ಹಾಕೊಂಡು ಒತ್ತುವರಿ ಮಾಡ್ಕೊಂತಾರೆ. ಏನ್ ಮಾಡೋಣ? ಹಾ, ಎಲ್ಲ ಹುಡುಕಿಕೊಂಡ್ರೆ ಸಿಗ್ತವೆ. ಯಾರ್ಯಾರು ಎಲ್ಲ ಒತ್ತುವರಿ ಮಾಡ್ಕೊಂಡ್ರೆ ಶಿವಕುಮಾರ್ ಜನ ಗೊತ್ತಿರ್ಬೇಕಲ್ಲ. ಏನ್ ಮಾಡೋಣ? ಅಲ್ಲ, ಅವ್ರು ಸ್ವಲ್ಪ ರಿಯಲ್ ಎಸ್ಟೇಟ್ ಇದ್ರಲ್ಲೆಲ್ಲ ಚೆನ್ನಾಗಿ ನಮ್ಮ ಇವ್ರು ಕೂತಿದ್ರು ನಮ್ಗೆ ಹಳೆ ಸ್ವಲ್ಪ ರಿಯಲ್ ಎಸ್ಟೇಟ್ ಯಾರು ಓಡಾಡ್ತಿರಲ್ಲ, ಅವ್ರಿಗೆಲ್ಲ ಗೊತ್ತಿರ್ತದೆ ಸರ್ಕಾರಿ ಜಾಗ ಏನ್ ಉಳಿದ್ರೆ, ಸರ್ಕಾರಿ ಜಾಗದಲ್ಲಿ ಏನ್ ಮಾಡ್ಬೋದು ಅಂತ ಹೇಳಿ ಅವ್ರಿಗೆಲ್ಲ. ಹಾ, ಯಾರಿಗೆ ಡಿ ಸಿ ಪಾಠ ಆಗಿದ್ರೆ ಅವ್ರ ಜೊತೆ ಕೆಳಗಡೆ ಕೆಳಗಡೆ ಪಾಠ ಆಗಿರ್ಬೇಕು. ಡಿ ಸಿ ಪಾಠ ಶಾಸಕ ಪಾಠ ಆಗಿದ್ರೆ ಅಧಿಕಾರಿಗಳು ಪಾಠ ಆಗಿರ್ಬೇಕು. ಶಾಸಕ ಪಾಠ ಆಗಿ ಭಾಷಣ ಮಾಡ್ಕೊಂಡು ಹೋಗೋದು ಅಷ್ಟೇ, ಕೆಲಸ ಮಾಡೋ ಅಧಿಕಾರಿಗಳಲ್ವಾ?
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news Kannada ವನ್ನು. ವಂದನೆಗಳು.